ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಗೊಡ್ಡು ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗುವ ಪದಾರ್ಥ ಬೆಳ್ಳುಳ್ಳಿ, ಅರಿಶಿನ, ಬೆಲ್ಲ, ಉಪ್ಪು, ಜೀರಿಗೆ, ಕರಿಬೇವು, ಹಸೆಕಾಯಿ ಚಟ್ನಿ, ಕೊತ್ತಂಬರಿ, ಹುಣಸೆಹಣ್ಣಿನ ರಸ. ತುಂಬ ಕಡಿಮೆ ಸಮಯದಲ್ಲಿ ಮಾಡುವಂಥ ಈ ಸಾರು ತುಂಬ ರುಚಿ ಕೊಡುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಹುಣಸೆಹಣ್ಣು ಹುಣಸೆಹಣ್ಣು ನಮ್ಗೆ ಯಾವ ಥರ ಸಯ ಬೇಕಾಗುತ್ತೋ, ನಮ್ಮ ಪ್ರಮಾಣ ಅಡುಗೆ ಯಾವ ಪ್ರಮಾಣದಲ್ಲಿ ಬೇಕಾಗುತ್ತೋ ಆ ಪ್ರಮಾಣದಲ್ಲಿ ಮಾ ನೀರು ತೊಗೊಂಡು ಹುಣಸೆಹಣ್ಣು ತೊಗೊಳ್ಳಿ. ಎಷ್ಟಾದರೂ ನೀರು ಹಾಕ್ಕೋಬೋದು, ಬಟ್ ಹುಣಸೆಹಣ್ಣು ಜಾಸ್ತಿ ಆದರೆ ಹುಳಿ ಜಾಸ್ತಿ ಆಗುತ್ತೆ. ಅದು ಹುಣಸೆಹಣ್ಣನ್ನ ತುಂಬ ನೆನೆ ಬಿಡಬೇಡಿ, ಸ್ವಲ್ಪ ಹೊತ್ತು ನೆನೆದಾಗ ಕೈಲೇ ಕಿವುಚಿ ಕಿವುಚಿ ತೆಗೀರಿ ಹಣ್ಣು. ಆ ರಸ ಹೆಂಗೆ ಬರುತ್ತೆ ನೋಡಿ ಅದರಲ್ಲಿ. ತುಂಬ ನೆನೆದ ತಕ್ಷಣ ಹಣ್ಣು ಅಷ್ಟೊಂದು ಟೇಸ್ಟ್ ಕೊಡಲ್ಲ, ನಾವು ಕಿವುಚಬೇಕು. ಕಿವುಚಿದಾಗನೇ ಅದು ಎರಡು ಮೂರು ಸಲ ಕಿವುಚಿದ್ರೂ ಪರವಾಗಿಲ್ಲ, ಹಣ್ಣು ಆ ಥರ ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ, ಒಮ್ಮೆ ನೀವು ಇದನ್ನು ಪ್ರಯತ್ನ ಮಾಡಿ ಮನೆಯಲ್ಲಿ. ಪಾನಿಪುರಿಗಕ್ರು ತುಂಬ ಒಂದು ಹೊಂದುತ್ತೆ ಇದು. ಪುರಿ ಜೊತೆ, ಪಾನಿಪುರಿ ಜೊತೆ ನಾವು ಮನೆಯಲ್ಲಿ ಮಾಡ್ಕೊಂಡು ತಿನ್ನೋ ಖುಷಿ ಹೊರಗೆ ತಿಂದಾಗ ಇರ ಇರಲ್ಲ. ಆದರೆ ಹೊರಗೆ ತಿಂದು ಬಂದದ್ದು ಟೇಸ್ಟು ನಮ್ಮ ಮನೆಯಲ್ಲಿ ಅಷ್ಟು ಹೊಂದಾಣಿಕೆ ಆಗಲ್ಲ, ಒಬ್ರಿಗೆ ಒಂದೊಂದು ಥರ ಟೇಸ್ಟ್ ಬೇಕಾಗತ್ತೆ. ಬಟ್ ನಾವು ಈ ಥರ ಮನೇಲಿ ಮಾಡಿದಾಗ ಎಲ್ಲರಿಗೂ ಒಂದೇ ಥರ ಟೇಸ್ಟ್ ಬರುತ್ತೆ, ಎಲ್ಲರಿಗೂ ಸಮವಾಗಿ ರುಚಿ ಕಾಣಿಸುತ್ತೆ. ಇದು ನಮ್ಮ ಅನಿಸಿಕೆ. ಯಾ ಏನಾದರೂ ಮಿಸ್ ಅನಿಸಿದರೆ ಬೇಜಾರು ಮಾಡ್ಕೋಬೇಡಿ. ನೋಡಿ, ಜೀರಿಗೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಜಜ್ಕೊಂಡ್ರೆ ಈಗ ನೋಡಿ ಎಣ್ಣೆಯಲ್ಲಿ ಫ್ರೈ ಆಗುತ್ತಲ್ವ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ನೋಡಿ ಕಾಣಿಸ್ತಾ ಇದೆಯಲ್ಲ, ಅದು ಗೋಲ್ಡ್ ಕಲರ್ ಆಗಬೇಕು ಒಂದು ಸ್ವಲ್ಪ ಬೆಳ್ಳುಳ್ಳಿ. ಆಮೇಲೆ ಕರಿಬೇವು ಹಾಕಿ. ಇದು ಈ ಸಾಂಬಾರನ್ನ ಬಿಸಿ ಬಿಸಿ ರೈಸ್ ಜೊತೆ ಸೈಡಿಗೆ ರಸಮ್ ಯಾವ ಥರ ನೀವು ಯೂಸ್ ಮಾಡ್ತೀರೋ ಅದೇ ಥರ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಊಟ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಕುಡಿಯೋಕೆ ಸ್ವಲ್ಪ ಕುಡಿಯೋಕೆ ತೊಗೋಬೋದು. ಪಾ ಪಲಾವ್ ಜೊತೆ ಹಾಕ್ರೆ ತುಂಬ ಚೆನ್ನಾಗಿ ಅನಿಸಿತು ನನಗೆ. ನಾನು ಪಲಾವ್ ಮಾಡಿದಾಗ ಮೊನ್ನೆ ಯೂಸ್ ಮಾಡಿದೆ, ಅದು ತುಂಬ ಟೇಸ್ಟ್ ಕೊಡ್ತು ನನಗೆ ಪಲಾವ್ ಜೊತೆ. ಅದಕ್ಕೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಖಾರ ಹಾಕಿದ ತಕ್ಷಣ ಗ್ಯಾಪ್ ಗ್ಯಾಸ್ ಆಫ್ ಮಾಡಿ, ಗಾತ್ರ ಭಾಳ ಆಗುತ್ತೆ, ಸೀದ್ಬಿಡುತ್ತೆ. ಗ್ಯಾಸ್ ಆಫ್ ಮಾಡಿ ಆ ಬಿಸಿ ಎಣ್ಣೆ ಇರುತ್ತಲ್ಲ ಅಷ್ಟರಲ್ಲೇ ಸಾಕು, ಅದು ಚೆನ್ನಾಗಿ ಹೊಂದ್ಕೊಳುತ್ತೆ. ಅದು ಕುದ್ದಿದೆ, ಸ್ವಲ್ಪ ಪಳ ಪಳ ಅನ್ನೋದು ಸೌಂಡ್ ಬರುತ್ತಲ್ವ, ಅದು ಗೊತ್ತಾಗುತ್ತೆ. ಆವಾಗ ತಿರ್ಗಾ ನೀವು ಗ್ಯಾಸ್ ಆನ್ ಮಾಡ್ಕೊಳ್ಳಿ. ಇಂದ ಇಮಿಡಿಯೇಟ್ಲಿ ರಸ ಹಾಕಿ, ಹುಣಸೆಹಣ್ಣಿನ ರಸನ.
ಕೈ ಹುಷಾರದು, ಹಾಕುವಾಗ ಸಡನ್ಲಿ ಕೈ ಎದ್ಬಿಡುತ್ತೆ, ಹೊಗೆ ಬರುತ್ತಲ್ವ, ಕೈಗೆಲ್ಲ ಸ್ವಲ್ಪ ಉರಿ ಅನಿಸುತ್ತೆ. ತುಂಬ ಕಡಿಮೆ ಸಮಯದಲ್ಲಿ ಮಾಡಬೇಕಾಗಿರುತ್ತೆ ಒಂದೊಂದು ಟೈಮ್ ಸಾಂಬಾರನ್ನ, ಪಲ್ಯವನ್ನ, ಯಾವುದೋ ಒಂದು ಅಡುಗೆನ ಅರ್ಜೆಂಟಾಗಿ. ಈ ಥರದ್ದೊಂದು ಸಾಂಬಾರು ನೀವು ಟೈಮ್ ಸಿಕ್ಕಾಗ ನೀವು ರಸಮ್ ಥರ ಒಮ್ಮೆ ಮಾಡಿ ನೋಡಿ. ಇದು ನಿಮ್ಗೇನಾರು ಟೇಸ್ಟ್ ಅನಿಸಿದಾಗ ಒಂದಿನ ಮಾಡಿಟ್ಟರೆ ಎರಡು ದಿನ ಬಂದೇ ಬರುತ್ತೆ. ಇದು ಎರಡು ದಿನ ಮೂರು ದಿನ ಬರುತ್ತೆ. ಒಂದು ಟೈಮ್ ಕುದಿಸಿದ್ರೆ ಸಾಕು. ಈಗ ನಾವು ಮಾಡಿದ ದಿನ ತಿರ್ಗಾ ಮಿಕ್ತು ಅಂದರೆ ಮಾರನೇ ದಿನ ಒಂದು ಟೈಮ್ ಕುದಿಸಿದ್ರೆ ಸಾಕು, ಅದು ಏನೂ ಹಾಳಾಗಲ್ಲ. ಈ ಥರ ಸಾಂಬಾರು ರುಚಿಗೆ ಏನಾದರೂ ಬೇಕು, ಸೈಡಿಗೆ ಏನಾದ್ರು ಬೇಕಂದರೆ ಈ ಥರ ಮಾಡಿ ಇಟ್ಕೊಂಡ್ರೆ ಆಪತ್ಕಾಲ ಬಾಂಧವರು ಇವರೆಲ್ಲ. ಸೊ ಅದರಿಂದ ಈ ಥರದ್ದು ನಾವು ಒಮ್ಮೆ ಮಾಡಿ ಇಟ್ಕೊಂಡ್ರೆ ನಮ್ಗೆ ಅನುಕೂಲ ಆಗುತ್ತೆ. ನೀವು ಮಾಡಿ ನೋಡಿ, ಟೇಸ್ಟ್ ನೋಡಿ. ಇದು ನಾವು ವಿಡಿಯೋ ನೋಡಿದರೆ ಗೊತ್ತಾಗಲ್ಲ. ಹಾಂ ನೋಡಿ, ಇವಾಗ ನಾನು ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ, ಉಪ್ಪು, ಬೆಲ್ಲ ಎಲ್ಲನೂ ಹಾಕ್ತಾ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾವುದೇ ವಿಡಿಯೋ ಆಗಲಿ, ಯಾವುದೇ ಅಡುಗೆ ಪದಾರ್ಥಗಳದ್ದು ರುಚಿ ನಾವು ಒಬ್ಬರಿಂದ ಕೇಳಿ ತಿಳ್ಕೊಬೇಕಾದ್ರೆ ಅವ್ರು ಹೇಳಿ ಐಟಮ್ ಹೇಳ್ತಾರೆ, ಈ ಥರ ಮಾಡಬೇಕು ಅಂತ ಮೆಥಡ್ ಹೇಳ್ತೀವಿ, ಹೇಳ್ತಾರೆ, ಕೇಳ್ತೀವಿ, ಹೇಳ್ತೀವಿ. ಆದರೆ ರುಚಿ ನೋಡೋಕ್ಕಾಗಲ್ಲ, ಅದ್ರ ಟೇಸ್ಟ್ ಹೇಗಿದೆ ಅಂತ ಹೇಳೋಕ್ಕಾಗಲ್ಲ ನಮ್ಮ ಕಡೆಯಿಂದ. ಅದಕ್ಕೋಸ್ಕರನೇ ನಮ್ಗೆ ಯಾವುದಾದ್ರೂ ಮಾಡಬೇಕು ಅನ್ನಿಸ್ದಾಗ ನಮ್ಗೆ ಅವಶ್ಯಕತೆ ಇದೆ, ನಮ್ಮ ಟೈಮ್ಗೆ ಇದು ಯೂಸ್ ಆಗುತ್ತೆ ಅನ್ನೋದಿತ್ತಂದರೆ ನಮ್ಗೆ ಟೈಮ್ ಸಿಕ್ಕಾಗ ಒಂದು ಟೈಮ್ ಮಾಡಿ ಅದರ ರುಚಿ ನಾವು ನೋಡಿಟ್ಕೊಂಡಾಗ ನಮ್ಗೆ ಯಾವಾಗ ಬೇಕೋ ಆವಾಗ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ. ಸೊ ಅದರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ರೀ, ಮಾಡಿ ನೋಡಿರಿ ಒಂದು ಟೈಮು. ಇದು ಗೊಡ್ಸಾರು. ಗೊಡ್ಸಾರು ಅಂದರೆ ಇದಕ್ಕೇನು ಇಲ್ಲ, ತುಂಬ ಈಸಿಯಾಗಿ ಮಾಡೋದ್ರಿಂದ ಗೊಡ್ಸಾರು ಅಂತ ಹೆಸರು. ನೋಡಿ, ತುಂಬ ರುಚಿಯಾಗಿರುತ್ತೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಗೂ ನೀವು ಲೈಕು, ಶೇರು, ಸಬ್ಸ್ಕ್ರೈಬ್ ಆಗಿ ಲೈಕ್ ಶೇರ್ ಮಾಡಿದರೆ ನಮಗೂ ಇಂಟ್ರೆಸ್ಟ್ ಬರುತ್ತೆ ವಿಡಿಯೋ ಮಾಡೋಕ್ಕೆ. ನಮಗೂ ತಿಳಿದಿರೋದು ಚಿಕ್ಕ ಪುಟ್ಟ ಎಮರ್ಜೆನ್ಸಿ ಈ ಥರ ಎಲ್ಲ ಚಿಕ್ಕ ಚಿಕ್ಕಾಗಿ ಮಾಡ್ಕೊಳೋಂಥ ಅಡುಗೆಗಳು ಏನಾದ್ರು ಇದ್ದರೆ ನಾನು ವಿಡಿಯೋ ಮಾಡಲಿಕ್ಕೆ ನಮಗೂ ಒಂದು ಸ್ವಲ್ಪ ಕುತೂಹಲ ಬರುತ್ತೆ, ಮಾಡಬೇಕು, ತೋರಿಸ್ಬೇಕು ಅಂತ. ಆದ ಕಾರಣಕ್ಕೆ ನೀವು ನಮಗೂ ಸಪೋರ್ಟ್ ಮಾಡಿ, ವಿಡಿಯೋ ಫುಲ್ ನೋಡಿ. ನೋಡಿ, ಲಾಸ್ಟಿಗೆ ಮನೇಲಿ ಗರಂ ಮಸಾಲ ಆ ಥರ ಇದ್ದಿರುತ್ತೆ, ಲೈಟಾಗಿ ಹಾಕಿ. ಅಂಗಡಿದಾದರೆ ಸ್ವಲ್ಪ ಹಾಕಿ, ಅಂಗಡೀಲಿ ತಂದಿರೋದು, ಯಾಕಂದರೆ ಅದರಲ್ಲಿ ಧನ್ಯಕಾಳು ತುಂಬ ಜಾಸ್ತಿ ಮಿಕ್ಸ್ ಆಗಿರುತ್ತೆ. ನಾವು ಮನೇಲಿ ಮಾಡಿರೋದು ನಾನು ಹಾಕಿದ್ದೀನಿ ಸಾಂಬಾರಿಗೆ, ಅದು ರುಚಿನೇ ಬೇರೆ ಬರುತ್ತೆ. ನಾವು ಮನೇಲಿ ಮಾಡಿರೋ ಮಸಾಲೆ ಪದಾರ್ಥ ಹಾಕಿದ್ದಕ್ಕೂ ಅಂಗಡಿಯಲ್ಲಿ ತೊಗೊಂಬಂದಿರೋದು ಮಸಾಲೆ ಪೌಡ್ರಿಗೂ ಈ ಸಾರಿಗೆ ಚೇಂಜ್ ಬರುತ್ತೆ.
ಮನೇಲಿ ಮಾಡಿದರೆ ಇದ್ದರೆ ಹಾಕಿ, ಇಲ್ಲಾಂದ್ರೆ ಬೇಡ್ರಿ, ಅದು ಹಾಕೇಬೇಕು ಅನ್ನೋದು ಏನಿಲ್ಲ, ಬಿಡ್ಬೋದು. ತುಂಬ ಕುದಿಸಿ ಸ್ವಲ್ಪ ಹೊತ್ತು ಕುದ್ದಾದಮೇಲೆ ಇದು ಬೆಲ್ಲ ಹಾಕಿರ್ತೀವಲ್ವ, ಬೆಲ್ಲದ ಕಣಿ ಬೆಲ್ಲ ಕಲ್ಲು ಇರಲಾರ್ದು ನೋಡಿ ಇಟ್ಕೊಂಡಿರಿ. ಯಾಕಂದರೆ ಕಲ್ಲ ಕಲ್ಲಿನ ಇರೋದು ಇರುತ್ತೆ ಬೆಲ್ಲ. ಸೊ ಅದರಿಂದ ಒಂದು ಸ್ವಲ್ಪ ನಾವು ತರುವಾಗ ನೋಡ್ಕೊಂಡು, ಇಲ್ಲಾಂದರೆ ಅದು ಒಮ್ಮೆ ಯಾವುದೇ ಯೂಸ್ ಮಾಡಿರ್ತೀವಿ, ಕಲ್ಲಿದೆ ಅಂದರೆ ಅದನ್ನು ಫಿಲ್ಟ್ರ್ ಮಾಡಿ ಇಟ್ಕೊಂಡಿರಿ. ನೋಡಿ, ರೆಡಿಯಾಗಿದೆ ಸಾಂಬಾರು. ಬನ್ನಿರಿ, ನೋಡಿ, ಟೇಸ್ಟ್ ಮಾಡಿ ನೋಡೋಣ. ನಾನಿವಾಗ ಸರ್ವ್ ಮಾಡ್ತಾಯಿದ್ದೀನಿ. ಗೊಡ್ಡು ಸಾರು ರೆಡಿ. Thank you ಎಲ್ಲ.